ಅಕ್ರಮವಾಗಿ ಹಣ ರವಾನೆ ಮಾಡ್ತಿದ್ದ ವ್ಯಕ್ತಿಯ ತಪಾಸಣೆಗೆ ಮುಂದಾಗಿದ್ದ ಚುನಾವಣೆ ಅಧಿಕಾರಿಗಳ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಮುಗಿಬಿದ್ದು ತಪಾಸಣೆಗೆ ತಡೆ ಒಡ್ಡಿರುವ ಘಟನೆ ನಡೆದಿದೆ.
ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಗ್ರಾಮದಲ್ಲಿ ಮೊನ್ನೆಯಷ್ಟೇ IT ದಾಳಿಗೆ ಒಳಗಾಗಿದ್ದ ಸಚಿವ ಸಿಎಸ್ ಪುಟ್ಟರಾಜು ಆಪ್ತ ಜಿಲ್ಲಾ ಪಂಚಾಯಿತಿ ಸದಸ್ಯ ತಿಮ್ಮೇಗೌಡರ ಪುತ್ರ ಅಕ್ರಮವಾಗಿ ಹಣ ಸಾಗಿಸುತ್ತಿದ್ದ ವ್ಯಕ್ತಿ ಎನ್ನಲಾಗಿದೆ. ಮೊನ್ನೆಯಷ್ಟೇ IT ಅಧಿಕಾರಿಗಳ ತಂಡ ತಿಮ್ಮೇಗೌಡರ ಮನೆಯ ಮೇಲೆ ದಾಳಿ ನಡೆಸಿತ್ತು. ಇಂದು ತಿಮ್ಮೇಗೌಡರ ಪುತ್ರ ಅನಿಲ್ ಬೈಕ್ನಲ್ಲಿ ಮನೆಗೆ ಹಣ ರವಾನಿಸುತ್ತಿರೋ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಚುನಾವಣಾ ವಿಚಕ್ಷಣಾ ದಳದ ತಂಡ ಹಿಂಬಾಲಿಸಿಕೊಂಡು ಬಂದಿದೆ.
ಯಾರು ಏನು ಅಂತ ನೋಡ್ಕೊಂಡು.
ವಿಚಕ್ಷಣಾ ದಳದ ಅಧಿಕಾರಿಗಳು ಹಿಂಬಾಲಿಸುತ್ತಿರೋ ಸುದ್ದಿ ತಿಳಿದು ಬೈಕ್ನಿಂದ ಆಯತಪ್ಪಿ ಬಿದ್ದ ಅನಿಲ್ ಹಾಗೂ ಆತನ ಸಹಚರರು ತಕ್ಷಣ ಬೈಕ್ನಲ್ಲಿದ್ದ ಸಹಚರನೊಂದಿಗೆ ಹಣ ರವಾನೆ ಮಾಡಿದ್ದಾರೆ. ಅನಿಲ್ ಕೆಳಗೆ ಬಿದ್ದು ಪೆಟ್ಟಾಗಿದ್ದರಿಂದ ಘಟನೆಗೆ ವಿಚಕ್ಷಣಾ ದಳದ ಅಧಿಕಾರಿಗಳ ಕಾರ್ಯವೈಖರಿ ಕಾರಣವೆಂದು ಜೆಡಿಎಸ್ ಕಾರ್ಯಕರ್ತರು ಗದ್ದಲವೆಬ್ಬಿಸಿದ್ದಾರೆ. ಈ ವೇಳೆ ಸ್ಥಳದಲ್ಲಿ ಮೊಬೈಲ್ ವಿಡಿಯೋ ಮಾಡುತ್ತಿದ್ದ ಸ್ಥಳೀಯರು ಮತ್ತು ಪತ್ರಕರ್ತರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಪುಟ್ಟರಾಜು ಆವಾಜ ಹಾಕಿದ್ದಾರೆ.